ನಮಸ್ಕಾರ ಸ್ನೇಹಿತರೆ, ಇದು balusmiles YouTube ಚಾನಲ್ನಿಂದ. ನಮ್ಮ ಬದುಕಿನಲ್ಲಿ ಹಲವಾರು ರೀತಿಯ ಹವ್ಯಾಸಗಳನ್ನ ನಾವು ಇಟ್ಕೊಂಡಿರ್ತೀವಿ. ಅದರಲ್ಲಿ ಓದುವ ಹವ್ಯಾಸ ಒಂದು. ಹಲವಾರು ಪುಸ್ತಕಗಳನ್ನ ಓದಿದಾಗ ಕೆಲವೊಂದು ಪುಸ್ತಕಗಳು ನಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಕಾಡೋದಕ್ಕೆ ಶುರುವಾಗುತ್ತೆ. ಅದು ಬಹುಶಃ ನಾವು ಯಾವುದೋ ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿದಾಗ ಆ ಇಲಾಖೆ ಬಗ್ಗೆ ಅದ್ಭುತವಾದಂಥ ಒಂದು ಪುಸ್ತಕ ನಮಗೆ ಕಣ್ಣಿಗೆ ಬಿದ್ದಾಗ, ಹೌದಾ, ಇದನ್ನು ಯಾರು ಬರೆದವರು, ಇವ್ರಿಗೆ ಎಲ್ಲಿಂದ ಬಂತು ಈ ಮಾಹಿತಿ ಅನ್ನೋ ವಿಷಯಗಳನ್ನ ನಾವು ತುಂಬ ಅರಸ್ಕೊಂಡು ಹೋಗ್ತೀವಿ. ಹಾಗೆ ಒಂದು ಪುಸ್ತಕ ಕೆಲವು ತಿಂಗಳ ಹಿಂದೆ ನನಗೆ ಕಣ್ಣಿಗೆ ಬಿತ್ತು. ಆ ಪುಸ್ತಕ ಪ್ರಮೇಯ ಅಂತ ಹೇಳಿ ನನ್ನ ಇಲಾಖೆ ಬಗ್ಗೆ, ನಾನು ಹೆಮ್ಮೆಯಿಂದ 36 ವರ್ಷ ಸೇವೆ ಸಲ್ಲಿಸಿದ ಒಂದು ಇಲಾಖೆಯ ಬಗ್ಗೆ, ಅಲ್ಲಿ ನಡೆದ ಕಾರ್ಯಾಚರಣೆ ಬಗ್ಗೆ ಒಂದು ಅದ್ಭುತವಾದ ಪುಸ್ತಕ ಸಿಕ್ತು. ಪುಸ್ತಕ ಓದ್ತಾ ಓದ್ತಾ, ಅರೆ, ಇಲಾಖೆಯಲ್ಲಿ ನಾನೇ 36 ವರ್ಷದಿಂದ ಸುಮಾರು ವರ್ಷದಿಂದ ಇದ್ದೀನಿ, ನನಗೆ ಇಷ್ಟು ವಿಷಯ ಗೊತ್ತಾಗಿಲ್ಲ, ಇವ್ರಿಗೆ ಎಲ್ಲಿಂದ ಸಿಕ್ತು ಅಂತ ಹೋದಾಗ Dr. Gajaanana sharma ಅನ್ನೋ ಹೆಸರು ಕಣ್ಣಿಗೆ ಬಿತ್ತು. ಸರ್ನ ಒಂದ್ಸರಿ ನೋಡಬೇಕು, ಹೇಗಾದರೂ ಮಾಡಿ ಅಂತ ಹುಡ್ಕೊಂಡು ಹೊರಟಾಗ ಬಹಳಷ್ಟು ಪುಸ್ತಕ ಬರೆದಿದ್ದಾರೆ ಅಂತ ಗೊತ್ತಾಯಿತು. ಸರಿ, ಹಾಗಾಗಿ ಏನೇನು ಪುಸ್ತಕ ಬರೆದಿದ್ದಾರೆ ಅಂತ ನಾವು ಹೊರಟಾಗ ಬರೆದಿರೋ ಪುಸ್ತಕಗಳೆಲ್ಲ ಸಿಕ್ಸರ್ಗಳೇ. ಆದರೆ ಇಲಾಖೆಯಲ್ಲಿ, ವಿದ್ಯುತ್ ಇಲಾಖೆಯಲ್ಲಿ ಅಧೀಕ್ಷಕ ಅಭಿಯಂತರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು ಸಹಿತ ಅವರ ಈ ಒಂದು ಜ್ಞಾನದ ಹಪಹಪಿ, ಅಕ್ಷರಗಳಲ್ಲಿ ಬಳಸಿರುವಂಥ ವಿಚಾರಗಳು ಇದೆಲ್ಲ ನಮ್ಮನ್ನು ಕಾಡೋದಕ್ಕೆ ಶುರುವಾಗಿತ್ತು. ಕೆಂಪುನಂಜಮಣಿ ಆಗಲಿ, ಚೆನ್ನಭೈರಾದೇವಿ ಆಗಲಿ, ಮಿರ್ಜಾ ಇಸ್ಮಾಲ್ ಅವ್ರ ಬಗ್ಗೆ ಬರೆದಿರುವಂಥ ನನ್ನ ಸಾರ್ವಜನಿಕ ಬದುಕು ಆಗಲಿ, ವೃತ್ತಿ ಜೀವನದ ಬಗ್ಗೆ ವಿಶ್ವೇಶ್ವರಯ್ಯವ್ರ ಬಗ್ಗೆ ಬರೆದಿರೋದಾಗಲಿ, ಶರಾವತಿ ಹಿನ್ನೀರಿನ ಮುಳುಗಡೆ ಆದ ನಂತರ ಜನಜೀವನದಲ್ಲಿ ಆದ ವಿಚಾರಗಳ ಬಗ್ಗೆ ಪುನರ್ವಸು ಪುಸ್ತಕದಲ್ಲಾಗಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯುತ್ ಇಲಾಖೆಯ ಇತಿಹಾಸ ಹೇಳುವಂಥ ಬೆಳಕಾಯಿತು ಕರ್ನಾಟಕ ಈ ಪುಸ್ತಕ ಹುಡುಕಿ ಹುಡುಕಿ ಸಾಕಾಯಿತು. ಕೊನೆಗೆ ಎಲ್ಲೂ ಸಿಗದೇ ಏನಾದರೂ ಸರಿನೇ ಇವ್ರನ್ನ ಭೇಟಿ ಮಾಡಲೇಬೇಕು ಅನ್ನೋ ಹಂಬಲದಲ್ಲಿ ಅವ್ರ ಹತ್ರ ಬರಬೇಕಾಯ್ತು. ಹಾಗೆಯೇ ಇನ್ನೂ ಒಂದು ವಿಷಯ, ನಾಗಪುರಕ್ಕೆ ಒಂದು ಪ್ರವಾಸ ಹೊರಡುವಂಥ ಅವಕಾಶ ಸಿಕ್ತು. ಹೊರಟಾಗ ಅಲ್ಲಿ ಝೀರೋ ಮೈಲ್ ಸ್ಟೋನ್ ಅನ್ನೋ ಒಂದು ಇದು ಸಿಕ್ತು. ಜೊತೆಗೆ ಈ ಪುಸ್ತಕ ನಾನು ಅವಾಗ ಓದ್ತಾ ಇದ್ದೆ, ಜೊತೆಗಿರಲಿ ಅಂತ ಹೇಳಿ ಈ ಪುಸ್ತಕನೂ ಸಹಿತ ತೊಗೊಂಡೋಗಿದ್ದೆ. ಅಲ್ಲಿ ಹೋದಾಗ ನಾಗಪುರದಲ್ಲಿ ಝೀರೋ ಮೈಲ್ ಸ್ಟೋನ್ ಅನ್ನೋ ಒಂದು ಪ್ರದೇಶದಲ್ಲಿ GTS mark ಆಗಿರೋಂಥ ಒಂದು ಇದಿದೆ. 1907ರಲ್ಲಿ ಫಸ್ಟು GTS mark ಆಗಿರೋಂಥ ಒಂದು ಜಾಗ ಸಿಕ್ತು. ನನಗೆ ಯಾಕೋ ಏನೋ ಗೊತ್ತಿಲ್ಲ, ಈ ಪುಸ್ತಕನ ಅದ್ರ ಮೇಲಿಟ್ಟು ಫೋಟೋ ತೆಗೆದು ಆಮೇಲೆ ಸರ್ ಅವ್ರನ್ನ ವಿಳಾಸ ಪತ್ತೆ ಮಾಡಿ ಸುಮ್ಮನೆ ಒಂದು ಫೋಟೋನ ಫೇಸ್ಬುಕ್ ಮಾಡಿದೆ. ನೋಡಿದ ತಕ್ಷಣ ತುಂಬ ಖುಷಿಪಟ್ಟರು. ಹಾಗೆ ನಾಗ್ಪುರದಿಂದ ಬರ್ತಾ ಆ ಯಾವ ವ್ಯಕ್ತಿ ನಮ್ಮ ಕನ್ನಡ ನಾಡನ್ನು ಅಳತೆ ಮಾಡಿದ್ರು ಆ ವ್ಯಕ್ತಿ ಕೆಲಸ ನಿರ್ವಹಿಸ್ತಾ ಇರೋಂಥ ಸಮಯದಲ್ಲೇ ಹಂಗನ್ಘಾಟ್ ಅನ್ನೋ ಪ್ರದೇಶದಲ್ಲಿ ತನ್ನ ಸಾಧನೆಯನ್ನು ಮೆರೆಸ್ತಾ ಯಾರಿಗೂ ಕಾಣಿಸದೇ ಇರೋ ರೀತಿಯಲ್ಲಿ ಮಲಗಿರೋದನ್ನು ನೋಡಿ ಕಣ್ಣಲ್ಲಿ ನೀರು ಬಂತು. ಇದಿಷ್ಟೂ ವಿಷಯಗಳನ್ನ ಇಟ್ಕೊಂಡು ಇವತ್ತು ಸರ್ ಅವ್ರನ್ನ ಹೇಗಾದರೂ ಸರಿನೇ ಭೇಟಿ ಮಾಡ್ಬೇಕಂತ ಹೇಳಿ ಅವ್ರನ್ನ ಪೀಡಿಸಿ ಕಾಡಿಸಿ ದಯಮಾಡಿ ನಮ್ಮ ಜೊತೆ ಬನ್ನಿ ಸರ್ ಅಂತ ಹೇಳಿ ಇವತ್ತು ಅವ್ರ ಮನೆಗೆ ಬಂದಿದ್ವಿ. ಒಳ್ಳೆ ತಿಂಡಿ ಕೊಟ್ಟರು ಸರ್. ಜೊತೆ ಆ ತಿಂಡಿಯ ಖುಷಿನಲ್ಲಿ ನಮ್ಮ ಸಂದರ್ಶನ ಪ್ರಾರಂಭ ಮಾಡೋಣ. ಈಗ ಸರ್ ಅವ್ರನ್ನ ಭೇಟಿ ಮಾಡೋಣ, ಬನ್ನಿ ಹೋಗೋಣ.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ನಮಸ್ಕಾರ ಸರ್.
ನಮಸ್ತೆ.
ತಮ್ಮನ್ನು ಭೇಟಿ ಮಾಡ್ತಾ ಇರೋದು ಬಹಳ ಸಂತೋಷವಾದ ವಿಷಯ. ಯಾಕೆಂದರೆ ನಾನು ಯಾರನ್ನ ಹುಡ್ಕೊಂಡು ಬಂದೆ ಅವ್ರನ್ನ ಮೊದಲನೇದಾಗಿ ಭೇಟಿ ಮಾಡ್ತಾ ಇರೋ ಸಂತೋಷದಲ್ಲಿ ಹೆಚ್ಚಿನ ಮಾತುಗಳು ನನಗೆ ಬರ್ತಾ ಇಲ್ಲ. ಸರಸ್ವತಿ ಪುತ್ರರಾದ ನಿಮ್ಮ ಜ್ಞಾನಕ್ಕೆ ಮೊದಲನೇ ಶರಣು
ದೊಡ್ಡ ಮಾತು, ಆದರೆ ನಿಮ್ಮ ಪ್ರೀತಿಗೆ ಅಭಿಮಾನಕ್ಕೆ ಶರಣ
ಸರ್. ಈಗ ನನ್ನ ನಿಮ್ಮ ಸಂಬಂಧ ಶುರುವಾಗಿದ್ದು ಒಂದು ಪುಸ್ತಕದಿಂದ.
ಹೌದು.
ಆ ಪುಸ್ತಕದಿಂದ ಬಹುಶಃ ನೀವು ನಾನು ಯಾರು ಅಂತಲೇ ನಿಮಗೆ ಗೊತ್ತಿಲ್ಲ, ತಾವು ಯಾರು ಅಂತ ನಾನು ಕಲ್ಪನೆ ಮಾಡ್ಕೊಳ್ತಾ ಇದ್ದೆ, ಇವತ್ತು ಸಾಕಾರಗೊಂಡ್ತು. ಆ ಪುಸ್ತಕದಿಂದಲೇ ನಮ್ಮ ಮಾತುಕತೆನ ಶುರು ಮಾಡೋಣ. ತಾವು ಕೆಲಸ ಮಾಡಿದ್ದು ಅಧೀಕ್ಷಕ ಅಭಿಯಂತರರಾಗಿ ವಿದ್ಯುತ್ ಇಲಾಖೆಯಲ್ಲಿ, ಹೌದಲ್ವಾ?
ಹೌದು,
ಆದರೆ ನೀವು ಪ್ರಮೇಯ ಅಂತ ಪುಸ್ತಕನ ಬರಿತೀರಾ. ನಮ್ಮ ದೇಶನ ಅಳೆದಿದ್ದು ಟ್ರಿಗ್ನೋಮೆಟ್ರಿಕಲ್ ಸರ್ವೇ ಅನ್ನೋ ಒಂದು ಪ್ರೊಸೀಜರ್ ಪ್ರಕಾರ ವಿಲಿಯಂ ಲ್ಯಾಂಬ್ಡನ್ನರವರು ನೇತೃತ್ವದಲ್ಲಿ ನಡೆದಂಥ ಒಂದು ಕಾರ್ಯಾಚರಣೆ ಬಗ್ಗೆ ಈ ಪುಸ್ತಕದಲ್ಲಿ ಬರೀತೀರಾ. ಈ ಬರಿಬೇಕು ಅಂತ ಯಾಕೆ ಅನ್ನಿಸ್ತು? ಜೊತೆಗೆ ನಿಮಗೂ ಈ ವಿಷಯಕ್ಕೂ ಹೇಗೆ ಸಂಬಂಧ ಬಂತು?
ಅದು ಈ ಪ್ರಮೇಯ ಪುಸ್ತಕ ಬರೀಬೇಕು ಅಂತ ನನಗೆ ಒಂದು ದಿನ ಅವತ್ತು ಅನಿಸಿದ್ದಲ್ಲ. ಈ ಸರ್ವೆ ಬಗ್ಗೆ ನನಗೊಂದು ಕುತೂಹಲ ಇತ್ತು. ನಾನು ಶರಾವತಿ ಹಿನ್ನೀರಿನ ಪ್ರದೇಶದವನು. ನಮ್ಮಲ್ಲೆಲ್ಲ ನಾವು ಚಿಕ್ಕಕ್ಕಿರುವಾಗ ಬಂದು ಅವರು ಮುಳುಗಡೆ ಕಾರಣಕ್ಕೋಸ್ಕರ ಸರ್ವೆ ಮಾಡಿ ಇಲ್ಲಿ ಕಲ್ಲು ಹಾಕಿ ಇಲ್ಲಿ ಕಲ್ಲು ಹಾಕಿ ಇಲ್ಲಿ ತನಕ ನೀರು ಬರುತ್ತೆ, ಇಲ್ಲಿ ತನಕ ನೀರು ಬರಲ್ಲ ಅಂದಾಗ ನನಗೆ ಅಲ್ಲೆಲ್ಲೋ ಕಟ್ಟೋ ಡ್ಯಾಮು ಇಲ್ಲಿ ತನಕ ನೀರು ಬರುತ್ತೆ ಅನ್ನೋದು ಇವ್ರಿಗೆ ಹೇಗೆ ಗೊತ್ತಾಗುತ್ತೆ, ಅದು ಹೇಗೆ ಅಲ್ಲಿಂದ ಇಲ್ಲಿಗೆ ದೂರ ಅಳೆದಿದ್ದಾರಾ ಹೇಗೆ ಅನ್ನೋದೆಲ್ಲ ಈ ಥರದಲ್ಲಿ ಅದ್ರ ಬಗ್ಗೆ ಒಂದು ಕುತೂಹಲ ಇತ್ತು. ಜೊತೆಗೆ ನಾನು ನಮ್ಮ ಇಂಜಿನಿಯರಿಂಗ್, ನಾವೆಲ್ಲ ಇಂಜಿನಿಯರಿಂಗ್ ಓದೋ ಕಾಲದಲ್ಲಿ ಈ ಇವತ್ತಿನ ಹಾಗೆ ವಾಟರ್ ಟೈಟ್ ಕಂಪಾರ್ಟ್ಮೆಂಟ್ಸ್ ಇರಲಿಲ್ಲ. ಈಗ ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆದರೂ ಕೂಡ ನನಗೆ ಮೊದಲು 2 ವರ್ಷ ಸಿವಿಲ್ ಇರ್ತಿತ್ತು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಲಿಬೇಕಾಗ್ತಿತ್ತು.
ಹಾಂ ಸರ್.
5 ವರ್ಷದ ಕೋರ್ಸ್ನವ್ರು ನಾವೆಲ್ಲ ಆಗ 74 to 79 ನಾನು ಓದಿದ್ದು.
ಆಗಲೂ ಸರ್ವೇ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಬಂತು. ಜೊತೆಗೆ ಸರ್ವೆಯವ್ರ ಬಗ್ಗೆ ನಾನು ಅವರ ಬಗ್ಗೆ ಎರಡು ಪುಸ್ತಕಗಳನ್ನು ಮಾಡಿದೆ. ಆ ಸಂದರ್ಭದಲ್ಲೂ ನನಗೆ ಈ ಸರ್ವೆಯ ಬಗ್ಗೆ KRS dam ಕಟ್ಟುವಾಗ ಅವರು ನಾಸಿಕಲ್ಲಿ, ನಾಗ್ಪುರಲ್ಲಿ ಆ ಕಡೆ ಎಲ್ಲ ಇದ್ದಾಗೆಲ್ಲ ಅವರ ವೃತ್ತಿ ಜೀವನಕ್ಕಾಗಿ ಅವರು ಮಾಡಿರುವಂಥ ಕೆಲಸಗಳ ನಡುವೆ ಸರ್ವೆಯ ಅಂಶ ಬರ್ತಿದ್ದಿದ್ದು. ಹೀಗೆ ಇಡೀ ನನ್ನ ಸರ್ವೀಸಿನ ಉದ್ದಕ್ಕೂ ನನಗೆ ಒಂದು ರೀತಿಯ ಸರ್ವೆ ಇಂಡೈರೆಕ್ಟಾಗಿ ಕನೆಕ್ಟ್ ಆಯಿತು. ಇಂಡೈರೆಕ್ಟಾಗಿ ಕನೆಕ್ಟ್ ಆಗಿರೋದ್ರಿಂದ ನಾನು ಸರ್ವೆ ಬಗ್ಗೆ ಕೇವಲ ಒಂದು ಉತ್ಸಾಹವನ್ನು ಅಷ್ಟೇ ಇಟ್ಕೊಂಡಿದ್ದೆ, ಒಂಥರ ಕುತೂಹಲವನ್ನು ಇಟ್ಕೊಂಡಿದ್ದೆ. ಜೊತೆಗೆ ಯಾವಾಗ ನಾನು ಇಡೀ ಭಾರತದ ನಕ್ಷೆಯನ್ನು ನೋಡುವಾಗ ನನಗೆ ಈ ನಕ್ಷೆ ಬ್ರಿಟಿಷರು ಮಾಡಿದ್ದು ಅನ್ನೋದು ಗೊತ್ತಾಯಿತು. ಬ್ರಿಟಿಷರ ಕಾಲದಲ್ಲಿ ನಡೆದಿರುವಂಥ ಸರ್ವೆಯ ಬಗ್ಗೆ ಓದ್ತಾ ಹೋದೆ. ಈ 70 ವರ್ಷಗಳ ಕಾಲ ಸುಮಾರು 600-700 ಜನರ ಆತ್ಮಾರ್ಪಣೆಯಾಗುವಂಥ ದೊಡ್ಡ ಕಾರ್ಯ ಅದು. ಜೊತೆಗೆ ಎಂತೆಂಥವರು, ಮೆಕೆಂಜಿ ಇರ್ಬೋದು, ವಿಲಿಯಂ ಲ್ಯಾಂಪ್ಟನ್ ಇರ್ಬೋದು, ತಾವು ಹೇಳಿದಾಗೆ ಜಾರ್ಜ್ ಎವರೆಸ್ಟ್ ಇರ್ಬೋದು, ಮೊಂಟೆಮೇರಿ ಇರ್ಬೋದು, ಇವ್ರದ್ದೆಲ್ಲ ಬದುಕನ್ನು, ಅವರೆಲ್ಲರ ವೃತ್ತಿ ಜೀವನದ ಇತಿಹಾಸವನ್ನು ಓದ್ತಾ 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 ನನಗೆ ಎಂಥ ದೊಡ್ಡ ಉಪಕಾರ ಮಾಡಿದ್ದಾರೆ ಇವರು ಅಂತ ಅನಿಸ್ಬಿಡ್ತು. ಇವತ್ತು ನಾವು ಯಾವುದೋ ಒಂದು ಜಾಗಕ್ಕೆ ಹೋಗಬೇಕು ಅಂತಂದರೆ ಲೊಕೇಶನ್ ಹಾಕ್ಕೊಂಡು ನಿಮಗೆ ನೀವು ಮೈಸೂರಿಂದ ಹೊರಟಿದ್ದೀನಿ, ನಿಮ್ಮ ಮನೆಗೆ ಬರ್ತೀನಿ, ಎಲ್ಲಿ ಅಡ್ರೆಸ್ಸು ಅಂದರೆ ಹಿಂದೆ ನಾನು ಹೀಗೆ ರಿಂಗ್ ರೋಡು ಏನೆಲ್ಲ ಹೇಳಬೇಕಾಗಿತ್ತು. ಈಗ ನಿಮಗೊಂದು ಲೊಕೇಶನ್ ಕಳಿಸಿದ್ರೆ ನೀವು ಸುಲಭಕ್ಕೆ ಬರ್ತೀವಿ. ನಮ್ಮ ಮಕ್ಕಳಿಗೆ ಇವತ್ತಿನ ಜನ್ರೇಷನ್ನವರಿಗೆ ಅನಿಸುತ್ತಿದ್ದರೆ ಅದೆಲ್ಲೋ ಸ್ಯಾಟಲೈಟು ತಾವು ನೇರವಾಗಿ ಫೋಟೋ ತೆಗೆದು ಕಳಿಸ್ಬಿಡುತ್ತೇನೋ ಅನ್ನೋ ಹಾಗೆ ಬಹಳ ಸುಲಭ ಲೊಕೇಶನ್ ಹುಡುಕೋದು ಅಂತೇಳಿ. ಆದರೆ ಆ ಕಾಲದಲ್ಲಿ ಈ ಪ್ರತಿ ಇಂಚು ನೆಲವನ್ನು ಅಕ್ಷಾಂಶ ರೇಖಾಂಶಕ್ಕೆ ಬೆಸೆದಿರೋದಿದೆಯಲ್ಲ, ಅದಕ್ಕೆ ಜೋಡಿಸಿರೋದಿದೆಯಲ್ಲ, ಅದರ ಮೇಲೆ ಓವರ್ಲ್ಯಾಪ್ ಮಾಡಿರೋದಿದೆಯಲ್ಲ, ಅದು ಇವತ್ತಿನ ನಮ್ಮ ಈ ಸುಖಕ್ಕೆ ಕಾರಣ, ಈ ಸೌಲಭ್ಯಕ್ಕೆ ಕಾರಣ ಅನ್ನೋದು ಗೊತ್ತಿಲ್ಲ.
ಹಾಂ ಸರ್. ಹ್ಞೂ
ಹಾಗಾಗಿ ನನಗನ್ಸಕ್ಕೆ ತೊಡಗಿತ್ತು, ನಾನು ಈ ಸರ್ವೆಯ ಹಿಂದಿನ ಈ ಕಷ್ಟ ಕಾರ್ಪಣ್ಯಗಳನ್ನು, ಇದರ ಇರುವಂಥ ತಾಂತ್ರಿಕ ಅಡಚಣೆಗಳನ್ನು, ಜೊತೆಗೆ ಅದರ ಕೌಶಲವನ್ನು ಆದಷ್ಟು ನಮ್ಮ ಓದುಗರ ಜೊತೆಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇಂಥದ್ದೊಂದು ಪುಸ್ತಕವನ್ನು ಬರೆಯೋಕ್ಕೆ ಹೊರಟೆ. ನಮ್ಮಲ್ಲಿ ಅಪ್ರಮೇಯ ಅಂದರೆ ಅಳತೆ ಮೀರಿದ್ದು ದೇವರು, ಹಾಗಾಗಿ ಪ್ರಮೇಯ ನಮ್ಮ ಅಳತೆಗೆ ಸಿಕ್ಕಿದ್ದು ಇದು.
ಹ್ಞೂ ಹ್ಞೂ ಹೌದು, ಪ್ರಮೇಯ.
ಹಾಗಾಗಿ ನಾನು ಪ್ರಮೇಯ ಅನ್ನುವ ಶೀರ್ಷಿಕೆ ಕೊಟ್ಟುಕೊಂಡು ಭಾರತದ ಸರ್ವೆ ಕನ್ಯಾಕುಮಾರಿಯಿಂದ ಹಿಡಿದು ಟಿಬೆಟ್ಟಿನವರೆಗೆ ನಮ್ಮವರು ಮಾಡಿರುವಂಥ, ನಮ್ಮವರು ಅಂದರೆ ಆ ಕಾಲದ ಬ್ರಿಟಿಷರು ಮಾಡಿರುವಂಥ ಸರ್ವೆಯ ಇತಿಹಾಸವನ್ನು ಒಂದು ಕಾದಂಬರಿ ರೂಪದಲ್ಲಿ ಬರೆದೆ. ಅದನ್ನು ಒಂದು ವಸ್ತುವಾಗಿ ಬರೆದ್ರೆ ಜನ ಒಂದು ಸ್ವಲ್ಪ ಓದಿ ಬಿಟ್ಟು ಬಿಡ್ತಾರೆ. ಅದಕ್ಕೆ ಒಂದು ಕಥೆಯನ್ನು ಹೆಣಿತಾ ಹೋದರೆ ಒಂದು ಅರ್ಧಕ್ಕೆ ನಿಲ್ಸಕ್ಕೆ ಮನಸ್ಸು ಬರಲ್ಲ, ಅವ್ರಿಗೆ ಮುಂದೆ ಹೋಗೋಣ ಅನಿಸುತ್ತೆ. ಈ ಕಾರಣದಿಂದ ಅವರು ಕಥಾರೂಪದಲ್ಲಿ ಕೊಟ್ಟರೆ ಜನಗಳ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ ಮತ್ತು ಜನ ಮುಂದೆ ಓದ್ತಾರೆ ಅನ್ನುವ ಕಾರಣಕ್ಕಾಗಿ ಅದಕ್ಕೊಂದು ಕಥನದ ರೂಪವನ್ನು ಹೆಣೆದು ಈ ಸರ್ವೆಯ ಚರಿತ್ರೆಯನ್ನು ಬರೆದೆ.
ಹೋಗ್ತಾರೆ. ತಾವು ಈ ಪುಸ್ತಕ ಬರಿಬೇಕಾದ್ರೆ ತಾವೇ ಸಾಹಸ ಮಾಡಿದ್ದೀರಾ.
ಹಾಂ, ಹೌದು
ಏಕೆಂದರೆ ನಾವು ಯಾವುದೋ ಜಾಗದಲ್ಲಿ ಕೂತ್ಕೊಂಡು ಬರೆದ್ಬಿಟ್ಟು ಏನೋ ನಾವು ಬರದೆ ಅಂತ ಹೇಳ್ಕೊಳ್ಳೋದೇ ಆಗಲಿ, ಯಾವುದೋ ವಿಷಯ ನೋಡ್ಬಿಟ್ಟು ನಾವು ಹೇಳಿದೆ ಅಂತ ಅಂದ್ಕೊಳ್ಳೋದೇ ಆಗಲಿ ಆಗಲ್ಲ. ಕಣ್ಣಾರ ಪ್ರಮಾಣೀಕರಿಸಿ ನೋಡಬೇಕಾದಂಥ ವಿಷಯಗಳು ಬಹಳಷ್ಟಿರುತ್ತೆ.
ಹೌದು
ಹಾಗಾಗಿ ತಾವು, ನಾನು ಈ ಪುಸ್ತಕ ಓದ್ತಾ ಅಂದ್ಕೊಂಡೆ, ಡೆಹ್ರಾಡೂನು ಮತ್ತು ಕೆಲವು ಪ್ರದೇಶಗಳಿಗೆ ನಾಗ್ಪುರಲ್ಲೆಲ್ಲ ತಾವು ಭೇಟಿ ಮಾಡಿದ್ರಿ.
ಹೌದು
ಜೊತೆಗೆ ಕೆಲವೊಂದು GTS survey ಪಾಯಿಂಟ್ಗಳನ್ನ ತಾವು ಖುದ್ದು ಸಹಿತ ತಾವು ನೋಡಿದ್ರಿ ಅಂತಲೂ ಇದಾಯಿತು.
ಹೌದು ಹೌದು.
ತಮ್ಮ ಅನುಭವ ಹೇಗೆ ಸರ್? ಯಾವ ರೀತಿ ಇದನ್ನು ಬರೆಯೋದಕ್ಕೆ ತಾವು ಹಿನ್ನೆಲೆಯಾಗಿ ಸಾಹಸ ಮಾಡಿದ್ರಿ?
ಹಾಂ, ನನಗೆ ಇಂಥದ್ದೊಂದು ಪುಸ್ತಕವನ್ನು ಬರೀಬೇಕು ಅಂತ ಯೋಚನೆ ಮಾಡಿದ ಮೇಲೆ ಅದಕ್ಕೊಂದು ಕಥಾನಕವನ್ನು ಹೆಣಿಬೇಕು ಅಂತ ಅಂದ್ಕೊಂಡೆ. ಜೊತೆಗೆ ನಾನು ಎಲ್ಲೋ ಒಂದು ಕಡೆಯಿಂದ ಆ ಪುಸ್ತಕಕ್ಕೆ ಒಂದು ಕಥೆಯನ್ನು ಜೋಡಿಸ್ಬೇಕಾಗಿತ್ತು. ನನಗೆ ಇಡೀ ಈ ಸರ್ವೆಯ ಇತಿಹಾಸದಲ್ಲಿ ಮೊಂಟೆಮೇರಿ ಏನಿದ್ದಾರೆ ಆ ಮನುಷ್ಯನ ಬಗ್ಗೆ ಒಂದು ರೀತಿಯ ಬಹಳ ಗೌರವ ಬಂತು. ಈಗ ಎವರೆಸ್ಟು ಭಾಳ ಕಷ್ಟಪಟ್ಟಿದ್ದಾರೆ, ಎಲ್ಲ ನಿಜ, ಆದರೆ ಎಲ್ಲೋ ಒಂದು ಕಡೆ ಆಟೋಕ್ರಾಟ್ ಒಂಥರ ಸರ್ವಾಧಿಕಾರಿ ಧೋರಣೆ ಇದ್ದಾಗೆ.
ಹೌದು,
ವಿಲಿಯಂ ಲ್ಯಾಂಪ್ಟನ್ನು ತುಂಬ ಒಳ್ಳೆಯ ಇವರು, ಆದರೆ ಅರ್ಧದಲ್ಲೇ ಅವರ ಕೊನೆಯಾಗುತ್ತೆ. ಆದರೆ ಈ ಮೊಂಟೆಮೇರಿ ಏನಿದ್ದಾರೆ ಅವರದ್ದು ನನಗೆ ತುಂಬ ಹಿಡಿಸ್ತು. ಅವರ ಭಾರತದ ಬಗ್ಗೆ ಅವರಿಗಿದ್ದಿದ್ದು ಪ್ರೀತಿ, ಅವರ ಹಿನ್ನೆಲೆ, ಅವರ ಮುತ್ತಜ್ಜ ಇಲ್ಲಿ ಭಾರತದಲ್ಲಿ ಬಂದಿದ್ದು, ಇಲ್ಲಿ ಟ್ರೀಟಿಸ್ ಆಫ್ ಮ್ಯಾಥಮೆಟಿಕ್ಸ್ ಲೀಲಾವತಿಯವರ ಇದನ್ನು ಅವರು ತರ್ಜುಮೆ ಮಾಡಿದ್ದು, ಇದನ್ನೆಲ್ಲ ನೋಡಿದಾಗ ಈ ಮನುಷ್ಯನಿಗೆ ಒಂದು ಚರಿತ್ರೆ ಇದೆ, ಈ ಭಾರತದ ಪ್ರೀತಿ ಕೂಡ ಈ ಮನುಷ್ಯನಿಗೆ ಒಂದು ಕನೆಕ್ಷನ್ ಇದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಏನು ಯೋಚನೆ ಮಾಡಿದೆ, ಅವರು ಸರ್ವೇಯನ್ನು ಕಾಶ್ಮೀರ ಸರ್ವೆಗೆ ಫಸ್ಟ್ ಡೆಪ್ಯೂಟ್ ಮಾಡಿದಾಗ ಅವರು ಹರಮುಖ ಪರ್ವತ, ಶ್ರೀನಗರದಿಂದ ಸುಮಾರು ಒಂದು 30-35 ಕಿಲೋಮೀಟರ್ ಆಗುತ್ತೆ.
ಹರ್ಮುಖ್ ಸರೋವರ
ಅದರಲ್ಲಿ ಹರಮುಖ ಪರ್ವತದಲ್ಲಿ ನಂದಕೋಲ್ ಅಂತ ಒಂದು ಸರೋವರ ಬರುತ್ತೆ. ಆ ಸರೋವರ ತೀರದಲ್ಲಿ ಅವರು ಟೆಂಟ್ ಹಾಕ್ಕೊಂಡಿರ್ತಾರೆ. ಆಮೇಲೆ ಅಲ್ಲಿಂದ ಆ ಪರ್ವತವನ್ನು ಹತ್ತುವಾಗ ಅವರಿಗೆ K1 K2 ಪರ್ವತಗಳು ಕಾಣುತ್ತೆ.
ಕಾಣುತ್ತೆ,
ಅದೊಂದು ಸ್ಟ್ರಾಟಜಿಕ್ಕು, ಯಾಕಂದರೆ K1 K2 ನೀವು ಹೈಯೆಸ್ಟ್ ಪೀಕು.
ಹೈಯೆಸ್ಟ್ ಪೀಕ್ಸ್ ಅದು
ಮತ್ತು ನಮ್ಮದು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನಮ್ಮವರೆಲ್ಲ ಕೇಳಿರುವಂಥ ಪ್ರಮುಖವಾಗಿ ಪಾತ್ರ ವಹಿಸಿರುವಂಥದ್ದು K1 K2 ಕಾಣುತ್ತೆ ಅಂತ ಅಂದ್ರಲ್ಲ, ನನಗೆ ಆ ಜಾಗಕ್ಕೆ ಹೋಗಿ ನೋಡಬೇಕು, ನಾನು ಪ್ರಾರಂಭ ಮಾಡೋದು ಅಲ್ಲಿಂದ ಮಾಡಬೇಕು ಅಂತ ಅನಿಸ್ಬಿಡ್ತು.
ಪ್ರಮುಖವಾಗಿ ಪಾತ್ರ ವಹಿಸಿದಂಥ. ಹ್ಞೂ ಹ್ಞೂ
ನನ್ನ ಅದೃಷ್ಟಕ್ಕೆ ಈಗಿಲ್ಲ ಪಾಪ ಅವ್ನು ತೀರ್ಕೊಂಬಿಟ್ಟ, 25 ವರ್ಷದ ತರುಣ. ಅವ್ರನ್ನ ನಾನು ಭೇಟಿ ಮಾಡಿದೆ. ಅವನ ಇದು ಕೂಡ ಇಲ್ಲಿದೆ, ರಕ್ಷಿತ್ ಕೆ ಗೌಡ ಅಂಥೇಳಿ.
ಹಾಂ ಸರ್,
ಈ ಹುಡುಗ ಟೂರ್ ಅರೇಂಜ್ ಮಾಡ್ತಿದ್ದ, ಮೆಡಿಕಲ್ ಓದ್ತಿದ್ದವನು, ಟೂರ್ ಅರೇಂಜ್ ಮಾಡ್ತಿದ್ದ.
ಹ್ಞೂ ಹ್ಞೂ
ನನ್ನ ತಂಗಿ ಮಗಳ ಸ್ನೇಹಿತ ಅವನು. ಅವನ ಹತ್ರ ಹೇಳಿದೆ, ರಕ್ಷಿತ್ ನನಗೊಂದು ಟೂರ್ ಹೋಗಬೇಕು, ಆದರೆ ನನಗೆ ಈ ಇಂಥ ಜಾಗದಲ್ಲೇ ಟೆಂಟ್ ಹಾಕ್ಕೊಡ್ಬೇಕು ಅಂತಂದೆ.
ಹ್ಞೂ
ಅವನು ಎಂಥ ಒಳ್ಳೆ ನೆಟ್ವರ್ಕ್ ಇಟ್ಕೊಂಡಿದ್ದ ಅಂತಂದರೆ, ಆಯಿತು ಅಂಕಲ್ ನೀವು ಎಲ್ಲಿ ಹೇಳ್ತೀರಾ ಅಲ್ಲಿಗೆ ನಾನು ಮಾಡಿಕೊಡ್ತೀನಿ, ಏನು ತೊಂದರೆ ಇಲ್ಲ, ಯಾವಾಗ ಹೋಗೋದು ನೀವು ಡಿಸೈಡ್ ಮಾಡಿ ಅಂದರು. ನಾನು ಹೋಗ್ತೀನಿ ಕಾಶ್ಮೀರಕ್ಕೆ ಅಂತ ತಕ್ಷಣ ಮನೆಯವರಿಗೆ ಹೆದರಿಕೆ ಆಯಿತು. ಅವರು ಆವಾಗ ಕಾಶ್ಮೀರ ಸ್ವಲ್ಪ ಇವತ್ತಿನಗಿಂತ ಪ್ರಕ್ಷುಬ್ಧವಾಗಿತ್ತು, ಕಾನೂನು ಸುವ್ಯವಸ್ಥೆ ಇರಲಿಲ್ಲ ಅಂತ ಅವರು ಬರ್ತೀನಿ ಅಂದರು.
ಕಾನೂನು ಸುವ್ಯವಸ್ಥೆ ಇರಲಿಲ್ಲ.
ನಮ್ಮ ಅಕ್ಕ ನಾನು ಬರ್ತೀನಪ್ಪ ನೀವೆಲ್ಲ ಒಯ್ದು ಅಂತೇಳಿ ಹೀಗೆ ನಾವೊಂದಿಷ್ಟು ಜನ ಸೇರಿ ಹೋದ್ವಿ. ಅವನು ಅದೇ ನಂದಕೋಲು ಮೊಂಟೆಮೇರಿ ಯಾವ ಜಾಗದಲ್ಲಿ ತಮ್ಮ ಶಿಬಿರವನ್ನು ಹಾಕ್ಕೊಂಡಿದ್ರೋ ಅಂದಾಜು ಅದೇ ಜಾಗದಲ್ಲಿ ಈ ಶಿಬಿರ ಇದು ನಮಗೆ ಟೆಂಟ್ ಹಾಕ್ಕೊಟ್ಟ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಅಲ್ಲಿಂದ ಹರಮುಕ್ಕು ಪರ್ವತದ ತುಟ್ಟ ತುದಿಯನ್ನು ಕಾಣುವ ಹಾಗೆ ಅಲ್ಲಿ ತನಕ ನಮಗೆ ಕರ್ಕೊಂಡು ಹೋದ.
ಹಾಂ ಸರ್. ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಕೇಟು ಕಾಣಲಿಲ್ಲ ನಮಗೆ, ಅದು ಬರಿಗಣ್ಣಿಂದ ಇದು ಮಾಡೋದು ಕಷ್ಟ ಆಗ್ತಿತ್ತು.
ಹಾಂ ಸರ್.
ಆದರೆ ಆ ಜಾಗದಲ್ಲೆಲ್ಲ ಓಡಾಡ್ತಾ ಓಡಾಡ್ತಾ ನನಗೆ ಒಂಥರ ಆ ಜಾಗ ತುಂಬ ಈ ಕಾಶ್ಮೀರಿ ಪಂಡಿತರಿಗೆ ತುಂಬ ಪವಿತ್ರವಾದ ಜಾಗ ಅದು. ಅಲ್ಲೊಂದು ಗಂಗಬಾಳ ಅಂತ ಸರೋವರ ಬರುತ್ತೆ, ಅವರು ಅದನ್ನು ಅವರ ಪಿತೃಕಾರ್ಯವನ್ನು ಮಾಡುವಂಥ ಜಾಗ.
ಹಾಂ ಸರ್.
ಅಲ್ಲೆಲ್ಲ ಓಡಾಡ್ತಾ ಒಂದು ಧಾರ್ಮಿಕ ಕಾರ್ಯಗಳಿಗಾಗಿ ಅದರ ಮೇಲೆ ನನಗೆ ಪ್ರೀತಿ ಉಕ್ತು, ಇನ್ನೊಂದು ಈ ಐತಿಹಾಸಿಕವಾದ ಒಂದು ಕಾರಣ ಇತ್ತಲ್ಲ, ಹಾಗಾಗಿ ಅಲ್ಲೆಲ್ಲ ನೋಡ್ತಾ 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 ನಾವು ಅಲ್ಲಿ ಹೋಗಿರುವ ದಾರಿಗಳು, ಅದರ ಸುತ್ತಮುತ್ತ ಎಲ್ಲ ಕಾಶ್ಮೀರವನ್ನು ಓಡಾಡಿದ್ವಿ. ನಾನು ಬೇಕಾಗಿದ್ದು ಒಂದಿಷ್ಟೆಲ್ಲ ಜಾಗಗಳಿಗೆ ಹೋಗೋಣ ಅಂತ ಹೇಳಿದಾಗ ಎಲ್ಲಿಗೆ ಬೇಕೋ ಅಲ್ಲಿ ಕರ್ಕೊಂಡು ಹೋದ ಕಣ್ರಿ ಆ ಹುಡುಗ. ಅವನನ್ನು ಇವತ್ತು ನಾನು ನೆನೆಸ್ಕೋಬೇಕು. ಯಾಕೆ ಅಂತಂದರೆ ಈಗ 1.5 ವರ್ಷದ ಹಿಂದೆ ಅಲ್ಲಿ ಉತ್ತರ ಕಾಶಿನಲ್ಲಿ ಆಗಿರೋ ಆ ದ್ರೌಪದಿ ದಡ್ಡು ಆ ಪ್ರದೇಶದಲ್ಲಿ ಆಗಿರೋ ಹಿಮಪಾತದಲ್ಲಿ ಆ ಹುಡುಗ ತೀರೋಗ್ಬಿಟ್ಟ.
ಹಾಂ ಸರ್.
ಆದರೆ ಈ ಪುಸ್ತಕ ನೆನಪಾದಾಗೆಲ್ಲ ನನಗೆ ಆ ರಕ್ಷಿತ್ ಗೌಡ ನೆನಪಾಗ್ತಾನೆ. ಅಲ್ಲಿಂದ ಏನಾಯಿತು, ನಾನು ಕಲ್ಕತ್ತಾಕ್ಕೆ ಹೋಗಿದ್ದೆ.
ಹಾಂ ಸರ್.
ಕಲ್ಕತ್ತಾದಲ್ಲಿ ನಿಮಗೆ ಇದರದ್ದು ಸರ್ವೇ ಟವರ್ಗಳು ಅದನ್ನೆಲ್ಲ ನೋಡುವಾಗ ಅದು ಆಯಿತು.
ಸರ್ವೇ ಟವರ್ಸ್ ಇದೆ, ಹೌದು.
ಹಾಗೆ ಹೈದರಾಬಾದು, ಹಾಗೆ ನೀವು ಹೇಳಿದಾಗೆ ನಾಗ್ಪುರದ ದಾರಿಯಲ್ಲಿ ಗುಜರಾತು, ನಮ್ಮ ಸರ್ವೇಯ ಪಥಗಳು ಎಲ್ಲೆಲ್ಲಿ ಹೋಗಿದ್ದಾವೆ ಅದು ನೇರವಾಗಿ ಅವರು 78 ಡಿಗ್ರಿ ಲ್ಯಾಂಗಿಟ್ಯೂಡಲ್ಲಿ ಹೋದರೂ ಕೂಡ ನಮಗೆ ಅದಕ್ಕೆ ಸಂಬಂಧಪಟ್ಟಿರೋ ಎಲ್ಲ ಜಾಗದಲ್ಲೂ ಬಹಳಷ್ಟು ಅಂಶಗಳು ಸಿಗುತ್ತೆ ಅನ್ನುವ ಒಂದೇ ಒಂದು ಕಾರಣದಿಂದ ನಾನು ಭಾಳಷ್ಟು ಪ್ರದೇಶಗಳಿಗೆ ಹೋದೆ. ಒಂದಿಷ್ಟಕ್ಕೆ ರಕ್ಷಿತನ ಹೆಲ್ಪ್ ತಗೊಂಡೆ, ಇನ್ನು ಉಳಿದಿದ್ದ ಜಾಗದಲ್ಲಿ. ಜೊತೆಗೆ ನನಗೆ ಇನ್ನೊಂದು ಅನುಕೂಲ ಏನಾಯಿತು ಅಂತಂದರೆ, ನಾನು 2 ಸರಿ ಮಾನಸ ಸರೋವರಕ್ಕೆ ಹೋಗಿ ಬಂದಿದ್ದೀನಿ, ಕೈಲಾಸ ಪರ್ವತ ಪರಿಕ್ರಮಕ್ಕೆ ಹೇಳಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾವು ಅಲ್ಲಿ ಈ ಬೋಟಿಕೋಶಿ ನದಿಯ ತೀರದವರೆಗೂ ಹೋಗಿದ್ವಿ. ಈ ಸರ್ವೆಯ ಒಂದು ಪ್ರಮುಖವಾದ ಫೈಂಡಿಂಗ್ ಏನು ಅಂತಂದರೆ, ಇವರು ಎವೆರೆಸ್ಟ್ ಪರ್ವತವನ್ನು ಈ ಟ್ರಿಗ್ನೋಮೆಟ್ರಿಕ್ ಸರ್ವೆ ಸಂದರ್ಭದಲ್ಲೇ ಕಂಡುಹಿಡಿದಿದ್ದು.
ಹೌದು,
ಅಂದರೆ ಕಂಡುಹಿಡಿದಿದ್ದು ಅಂತ ತಕ್ಷಣ ನಮ್ಮಲ್ಲಿ ಒಂಥರ ನಗ್ತಾರೆ, ಆ ಪರ್ವತ ಇರುತ್ತೆ ಇವರೇನು ಕಂಡುಹಿಡಿದಿರೋದು ಅಂತ.
ಅದು ಅಳತೆ ಮಾಡಿದ್ದು
ಆದರೆ ಮತ್ತು ಅದರ ಎತ್ತರವನ್ನು ಅಳೆದಿದ್ದಿದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಇವರು ಮಾಡಿರೋದು. ಅದು ಮತ್ತು ನಮಗೆ ಈ ಸರ್ವೇ ಎತ್ತರವನ್ನು ಅಳೆದಿದ್ರದ್ದು ವಿಚಾರ ಬಂದಾಗ ನಾವು ಯಾರನ್ನು ನೆನೆಸ್ಕೋಬೇಕು ಹೇಳಿ?
ಮೌಂಟ್ ಎವೆರೆಸ್ಟ್ ಅಂತ ಫಸ್ಟ್ ಹೇಳ್ತಾರೆ.
ಹಾಂ,
ಆ ನಂತರದಲ್ಲಿ ಬಂದಾಗ ಲ್ಯಾಂಪ್ಟನ್, ವಿಲಿಯಂ ಲ್ಯಾಂಪ್ಟನ್ ಹೇಳ್ತೀವಿ.
ವಿಲಿಯಂ ಲ್ಯಾಂಪ್ಟನ್.
ಆ ನಂತರ
ಹಾಂ, ಆದರೆ ಆ ಎತ್ತರವನ್ನು
ಹೇಳಿದಾಗ ನಮ್ಮ ಭಾರತೀಯರು ಒಬ್ಬರು ಇದ್ರು ಅಲ್ಲಿ
ಹಾಂ, ಹೌದೌದೌದು. ಅವನು ಡಾರ್ಜಿಲಿಂಗ್ನಿಂದ ಅಲ್ಲಿಗೆ ನೋಡಿರುವಂಥದ್ದು ನಿಮಗೆ ಮ್ಯಾಥಮೆಟಿಕಲಿ ಲೆಕ್ಕ ಹಾಕಬೇಕಾಗತ್ತಲ್ಲ, ಅದು ಮ್ಯಾಥಮೆಟಿಕಲಿ ಲೆಕ್ಕ ಹಾಕಿ ಅದನ್ನು ಅದಕ್ಕೆ ಬೇಕಾಗಿರುವಂಥ ಏನು ಹೇಳಬೇಕು, ತುಂಬ ಕ್ಲಿಷ್ಟವಾದ ಗಣಿತದ ಸೂತ್ರಗಳನ್ನು ತಾನೇ ಕಂಡುಹಿಡ್ಕೊಂಡು ಅದನ್ನು ಮಾಡಿರುವಂಥ ಸಿಕ್ದರ್ ಇದ್ದಾನಲ್ಲ, ಅವನು ಒಂಥರದಲ್ಲಿ ನಮಗೆ ಎವರೆಸ್ಟ್ಗಿಂತ ಗೇಟ್ ಅನ್ಸುತ್ತಾ. ನಿಮಗೊಂದು ಇದು ಗೊತ್ತಿರ್ಬೋದು ಘಟನೆಯೂ, ಭಾಳ ಜನ ಹೇಳ್ತಾರೆ ಇವತ್ತು ಕೂಡ ಸಿಕ್ದರ್ ಹೆಸರಿಡಬೇಕಾಗಿತ್ತು, ಎವರೆಸ್ಟ್ ಹೆಸರಲ್ಲ ಅಂತ.
ಸರ್. ಹಾಂ, ಈಗ ನಾನು ಅದನ್ನೇ ಹೇಳೋದಕ್ಕೆ ಹೊರಟಿದ್ದೆ ತಮಗೆ.
ವಾಸ್ತವವಾಗಿ ಜಾರ್ಜ್ ಎವರೆಸ್ಟ್ ಇದ್ದಾನಲ್ಲ, ಅವನು ಒಂದು ರೀತಿ ಸರ್ವಾಧಿಕಾರಿ ಪ್ರವೃತ್ತಿಯವನು ಅನ್ನೋದು ಸತ್ಯ. ಭಾರತೀಯರ ಬಗ್ಗೆ ಒಂದಿಷ್ಟು ಅವನಿಗೆ ಅಸಹನೆ ಇತ್ತು ಅನ್ನೋದು ಸತ್ಯ. ಆದರೆ ಸರ್ವೇ ವಿಚಾರಕ್ಕೆ, ಟ್ರಿಗ್ನಾಮೆಟ್ರಿಕ್ ಸರ್ವೇನಲ್ಲಿ ಅವನ ಕೊಡುಗೆ ಇದೆಯಲ್ಲ, ಅದನ್ನು ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ.
ಮರೆಯೋದಕ್ಕಾಗಲ್ಲ.
ಅತ್ಯಂತ. ಮತ್ತು ಅವನು ಪಾರ್ಶ್ವವಾಯು ಪೀಡಿತ ಆಗ್ತಾನೆ, ರಕ್ತಪೂರ್ತ ಮಲಿನ ಆಗಿ ಎಷ್ಟು ಸರಿ ಅವನು ಇದಾಗ್ತಾನೆ. ಆದರೆ ಧೃತಿ ಕೆಡದೆ ಆ 78 ಡಿಗ್ರಿ ಇದರಲ್ಲಿ ಡೆಹ್ರಾಡೂನ್ ತನಕ ತಗೊಂಡೋಗಿ ಅದನ್ನು ಟಿಬೇಟನ್ ಗಡಿ ದಾಟಿಸ್ಬೇಕು ಅನ್ನುವಷ್ಟು ಅವನಿಗೆ ಇದಿತ್ತು.
ಹೌದು,
ಅವನ ಕೊಡುಗೆ ಇದೆಯಲ್ಲ, ಹಾಗಾಗಿ ಆ ಕಾಲದಲ್ಲಿ ಜಾರ್ಜ್ ಎವರೆಸ್ಟ್ ಹೆಸರು ಹೇಳಿದ್ದು ಸರಿಯೇ. ಸಿಖ್ದರನ್ನು ನಾವು ಸ್ಮರಿಸ್ಕೋಬೇಕು, ಅದು ಸತ್ಯನೇ. ಎವರೆಸ್ಟಿನ ವಿಚಾರ ಬಂದಾಗ ಸಿಖ್ದರನ್ನು ನಾವು ನಮ್ಮ ನೆಲದ ಅತ್ಯಂತ ದೊಡ್ಡ ಕೊಡುಗೆ, ಗಣಿತ ಕ್ಷೇತ್ರಕ್ಕೆ ನಮ್ಮವರ ಕೊಡುಗೆ ಅಂತ ಕೂಡ ನಾವು ಸ್ವೀಕರಿಸ್ಬೋದು. ಆದರೆ ಈ ಥರ ಬಹಳಷ್ಟು ಜನರ ವೈಯಕ್ತಿಕ ಕೊಡುಗೆ ಜೊತೆಗೆ ಆ ಜಾಗಗಳಲ್ಲಿ ಇರುವಂಥ ಕುರುಹುಗಳು, ಇದನ್ನೆಲ್ಲ ಹುಡುಕ್ತಾ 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 ಹೋದಾಗ ನನಗೆ ನನ್ನದೇ ಆದ ಒಂದು ಕಥಾನಕವೂ ಕೂಡ ಸೃಷ್ಟಿಯಾಯಿತು. ಏನು ಅಂತಂದರೆ ಅದರಲ್ಲಿ ಈ ಒಂದಷ್ಟು ಕಥೆಯ ಬಹುಭಾಗ ಸತ್ಯ, ಮಧ್ಯೆ ಲಿಂಕಿಗೋಸ್ಕರ ಒಂದಿಷ್ಟು ಕಲ್ಪನೆಗಳನ್ನು ಸೇರಿಸಿದ್ದೀನಿ. ಆದರೆ ಒಟ್ಟು ಕಥಾನಕದಲ್ಲಿ ಈ ಈ ಸರ್ವೆಯ ಹಿಸ್ಟ್ರಿ ಇದೆಯಲ್ಲ, ಅಥವಾ ಸರ್ವೆ ನಡೆದಿರುವಂಥ ಕ್ರಮ ಇದೆಯಲ್ಲ, ಆ ಕಾಲದಲ್ಲಿ ಅವ್ರು ಕಷ್ಟಪಡ್ತಿದ್ದದ್ದು ಒಂದು ಹೊಳೆ ದಾಟೋದಕ್ಕೆ ಈಗಿನ ಹಾಗೆ ಸಣ್ಣ ಸಣ್ಣ ದೋಣಿಗಳಲ್ಲಿ ಹೋಗಬೇಕಾಗಿತ್ತು. ಆಮೇಲೆ ಮಧ್ಯ ವಿದ್ಯುತ್ ಇಲ್ಲ, ಬ್ಯಾಟ್ರಿಗಳಿಲ್ಲ, ಟಾರ್ಚ್ಗಳಿರಲಿಲ್ಲ ಇರ್ದಿದ್ದ ಕಾಲ ಅದು.
ಪಂಚಿಟ್ಕೊಂಡು ಹೋಗ್ಬೇಕಿತ್ತು.
ಪಂಜಿಟ್ಕೊಂಡು ಹೋಗಬೇಕಾಗಿತ್ತು, ಮೇನೆಗಳಲ್ಲಿ ಹೋಗಬೇಕಾಗಿತ್ತು ಇವರನ್ನ. ಆ ಮೇನೆಗಳನ್ನು ಹೊರೋನ್ ಕತೆ ಹೇಳಿ ಇವರೇನೋ ಕುತ್ಕೊಂಡು ಹೋಗ್ತಿದ್ರು.
ಹೌದು ಹೌದು,
ಜೊತೆಗೆ ಆ ಕಾಡುಗಳಲ್ಲಿ, ಕೃಷ್ಣ ಗೋದಾವರಿ ಕಾಡಂಥ ಕಾಡುಗಳಲ್ಲಿ ಹೋದರೆ ನಿಮಗೆ ಮಲೇರಿಯಾ ಇರ್ಬೋದು, ನಿಮಗೆ 108 ಕಾಯಿಲೆಗಳು, ಆಮೇಲೆ ಕ್ರೂರ ಪ್ರಾಣಿಗಳ ಕಾಟ, ಆಮೇಲೆ ಆ ಉರುಳುವ ಕಲ್ಲುಗಳು, ಎಲ್ಲೋ ಸರ್ವೇ ಮಾಡ್ತಿರ್ಬೇಕಾದ್ರೆ ಇನ್ನೆಲ್ಲೋ ಉರುಳಿ ಬರೋ ಕಲ್ಲುಗಳು, ಮರಗಳನ್ನು ಕಡಿದು ದಾರಿ ಮಾಡ್ಕೊಂಡು ಹೋಗೋದು, ಪ್ರತಿ ಒಂದೂ ಸಾಹಸಗಳ ಕಥನ ಕಂಡ್ರಿಗೆ ಸಾಹಸಗಳ ಸರಣಿ ಅದು. ಅದನ್ನು ಆ ಕಾಲದಲ್ಲಿ ಮಾಡಿದ್ರಲ್ಲ, ಅವರಿಗೆ ನಿಜವಾಗಿಯೂ ನಾವು ಇವತ್ತು ಒಂದು ಲೊಕೇಶನ್ ಹಾಕ್ಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತೀವಿ ಅಂದಾಗ ಅದಕ್ಕೊಂದು ಸಣ್ಣ ಸ್ಮರಣೆ, ಒಂದು ಸಣ್ಣ ಕೃತಜ್ಞತೆ ಕೊಡಲೇಬೇಕು. ಆ ಕಾರಣದಿಂದಾಗಿ ಈ ಪ್ರಮೇಯ ಸೃಷ್ಟಿಯಾಯಿತು.
ಇಲ್ಲ, ನಿಜವಾಗ್ಲೂ ಇದಕ್ಕೆ ಪೂರಕವಾಗಂಥ ಆ ಒಂದು ಘಟನೆಯನ್ನು ತಾವು ಬಹುಶಃ ನೆನೆಸ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ.
ಹಾಂ
ಟ್ರಿಗ್ನೋಮೆಟ್ರಿಕಲ್ ಸರ್ವೇ ಮಾಡೋದಕ್ಕೆ ಮೆಷಿನನ್ನು UKಯಿಂದ ತೊಗೊಂಬರ್ತಾರೆ.
ಹಾಂ,
ಬರ್ಬೇಕಾದ್ರೆ ಫ್ರಾನ್ಸ್ ಅವ್ರು ಹಿಡಿದಿಟ್ಕೋತಾರೆ ಅದನ್ನ.
ಹೌದು ಹೌದು, ಯುದ್ಧಕ್ಕೆ ಸಂಬಂಧಿಸಿದ ತರ್ತಿದ್ದಾರೆ ಅಂತೇಳಿ.
ಇವರೇನೋ ಯುದ್ಧಕ್ಕೆ ಸಂಬಂಧಪಟ್ಟಿದ್ದ ಯಾವ್ದು ಪದಾರ್ಥ ತಗೊಂಡು ಹೋಗ್ತಾ ಇರುತ್ತೆ. ಅದು ತಮಗೆ ಗೊತ್ತಿದ್ರೆ ದಯವಿಟ್ಟು ಹೇಳಿದ್ರೆ ತುಂಬ ಅನುಕೂಲ ಆಗುತ್ತೆ.
ಅಲ್ಲ, ಅದು ಪೂರ್ಣ ಕಥಾನಕ ಈಗ ನೆನಪಾಗ್ತಿಲ್ಲ ನನಗೆ. ಅದ್ರ ಮಧ್ಯೆ ಏನಾಗುತ್ತೆ ಅಂದರೆ, ಈ ಮಾರಿಷಸ್ಸು ಅಲ್ಲಿ ಅದ್ಯಾವುದೋ ಜಾಗದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ, ಭಾರತಕ್ಕೆ ಬರ್ತಾಯಿದೆ. ಭಾರತ ಅಂದರೆ ಅವ್ರಿಗೆ ಆವಾಗ ಈ ಇಂಗ್ಲೀಷರ ಲೆಕ್ಕದಲ್ಲಿ, ಓಹೋ ಇದು ಯುದ್ಧಕ್ಕೋಸ್ಕರ ಅವರು ತಗೊಂಡು ಹೋಗ್ತಿದ್ದಾರೆ ಅಂತೇಳಿ ಅವರು ಅದನ್ನು ಹಿಡಿದು ಇಟ್ಬಿಡ್ತಾರೆ.
ಹೌದೌದು
ಕೊನೆಗೆ ಇವರು 1900ರಲ್ಲೇ ಇದು ಸಾರಿ 1800ರಲ್ಲಿ ಸರ್ವೆ ಆರಂಭ ಆಗಬೇಕಾಗಿರುತ್ತೆ. ಆದರೆ ಇವನು ವಿಲಿಯಂ ಲ್ಯಾಂಪ್ಟನ್ ಆದೇಶ ಕೊಟ್ಟು, ಖರೀದಿ ಆದೇಶ ಕೊಟ್ಟು ಎಷ್ಟೋ ದಿನ ಆದರೂ ಬರೋದೇ ಇಲ್ಲ. ಇವನು ಇಲ್ಲಿ ಚಡ್ಪಡಿಸ್ತಾ ಇರ್ತಾನೆ, ಬೆಂಗಳೂರಲ್ಲೇ ಇರ್ತಾನೆ ಆ ಸಂದರ್ಭದಲ್ಲಿ.
ಹೌದು ಹೌದು.
ಏನು ಮಾಡೋದು ಏನು ಮಾಡೋದು ಅಂತ ತಿಳ್ಕೊಂಡು ಅವನು ಯಾವುದೋ ಹಳೆಯ ಇನ್ಸ್ಟ್ರೂಮೆಂಟ್ಗಳನ್ನು ಇಟ್ಕೊಂಡು ಇಲ್ಲಿ ಒಂದು ಲಿಂಗರಾಜಪುರದಿಂದ ಒಂದು ಸರ್ವೆ ಕೂಡ ಮಾಡ್ತಾನೆ, ಒಂದು ಮಾರ್ಕ್ ಸರ್ವೆ ಮಾಡ್ತಾನೆ.
ಹ್ಞೂ ಹ್ಞೂ
ಆದರೆ ಈ ಒರಿಜಿನಲ್ ಇನ್ಸ್ಟ್ರೂಮೆಂಟ್ ಬರದೇ ಹೋದರೂ ಮಾಡೋಕ್ಕಾಗಲ್ಲ ಅಂತೇಳಿ ಕೊನೆಗೆ ಅವ್ರು ಯಾರೋ, ನನಗೆ ಹೆಸರು ಮರ್ತೋಗಿದೆ ಈಗ, ಅವರು ಆ ಇನ್ಸ್ಟ್ರೂಮೆಂಟ್ನೆಲ್ಲ ನೋಡಿದ ಮೇಲೆ ಅವರಿಗೆ ಅರ್ಥ ಆಗುತ್ತೆ ಇದು ಯುದ್ಧೋಪಕರಣ ಅಲ್ಲ, ಇದು ಈ ಥರ ಸರ್ವೆಗೆ ಬೇಕಾಗಿರುವಂಥ ಉಪಕರಣ ಅಂತೇಳಿ ಕೊನೆಗೆ ಅದನ್ನು ಬಿಡುಗಡೆ ಮಾಡಿ ಒಂದು ಲೆಟ್ರ್ ಕೂಡ ಬರೀತಾರೆ. ಆ ಕಾಲದಲ್ಲಿ ಈ ಒಂದು ಎಲ್ಲ ಪ್ರದೇಶಗಳಲ್ಲಿ ಆ ಒಂದು ಸಂಬಂಧದ ಸೌಜನ್ಯ ಇದೆಯಲ್ಲ, ವಿರೋಧವನ್ನು ಕೂಡ ಒಂದು ಘನತೆ ವ್ಯಕ್ತ ರೀತಿಯಲ್ಲಿ ಮಾಡ್ತಿದ್ರು ಅವರು. ಅವ್ರು ಕೊನೆಗೆ ಅದನ್ನು ಬಿಡುಗಡೆ ಕೊಡುವಾಗ ಒಂದು ಪತ್ರ ಕಳಿಸ್ತಾರೆ. ಏನು ಅಂತಂದರೆ, ಈ ಥರ ತಪ್ಪಾಗಿದೆ ನಮ್ಮಿಂದ, ಇದಾಗಿದೆ ಅಂತೇಳಿ ಬರುತ್ತೆ, ಇಲ್ಲಿಗೆ ಬರುತ್ತೆ. ಆಮೇಲೆ ಅದನ್ನು ಚೇಪಾಕ್ ಗ್ರೌಂಡ್ ಮದ್ರಾಸಲ್ಲಿ ಅವರು ಮದ್ರಾಸಿನ ಕಡಲ ತೀರದಿಂದ ಸರ್ವೆ ಆರಂಭ ಆಗುತ್ತೆ.
ಮದ್ರಾಸಲ್ಲಿ. ಹೌದು
ಅಲ್ಲಿಂದ ಕನ್ಯಾಕುಮಾರಿಯಿಂದ ಹಿಡಿದು ನಮ್ಮ ಡೆಹ್ರಾಡೂನ್ ತನಕ ಮೊದಲು ಸರ್ವೆ ಹೋಗುತ್ತೆ. ಡೆಹ್ರಾಡೂನ್ ಆಚೆವರೆಗೂ ಸರ್ವೆ ಹೋಗುತ್ತೆ. ಈ ಜಾರ್ಜ್ ಎವರೆಸ್ಟು ಅದನ್ನು ಪೂರ್ಣ ಟಿಬೆಟನ್ನು ದಾಟಿಸ್ಬೇಕು ಅನ್ನುವಂಥ ಉದ್ದೇಶದಲ್ಲಿ ಇರ್ತಾನೆ. ಆದರೆ ಅಷ್ಟೊತ್ತಿಗಾಗಲೇ ಈ ಗ್ರೇಟ್ ಗೇಮ್ ಆಫ್ ಹಿಮಾಲಯನ್ ಇದು ಶುರುವಾಗಿರುತ್ತೆ. ಅದರ ತಾವತಕ್ಕೆ ಸಾಹಸಕ್ಕೆ ತಗಲ್ಕೊಳ್ಳೋದು ಬೇಡ ಅನ್ನೋ ಕಾರಣದಿಂದ ಅದಲ್ಲಿ ನಿಲ್ಲಿಸ್ತಾರೆ ಸರ್ವೆ. ಆದರೆ ನಮ್ಮ ಹಿಮಾಲಯದ 1000ಕ್ಕೂ ಹೆಚ್ಚು ಶಿಖರಗಳೇನಿದೆಯೋ ಅಷ್ಟನ್ನು ಸರ್ವೆ ಮಾಡಿ ಸರಿಯಾಗಿ ಅಳತೆ ನಿಖರವಾಗಿ ಕಳೆದಿಟ್ಟು ಇವತ್ತು ಕೂಡ ನೋಡಿ ನಮಗೆ ಗೊತ್ತಿದೆ, ಹಿಮಾಲಯದ ಎವರೆಸ್ಟಿನ ಎತ್ತರ 29,029, 29029 ಅಡಿ.
ಹೌದು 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 ಹೌದು.
ನೆನ್ಪಿಟ್ಕೊಳ್ಳೋಕೆ ಸುಲಭ ಅದು, 29029. ಆದರೆ ಆ ಕಾಲದಲ್ಲಿ ಅವರು ಈ ಕ್ಯಾಲ್ಕುಲೇಷನ್ನು ಎಲ್ಲಿಂದ ಈ ಜಾಗದಿಂದ ಒಂದು ಸರಿ ನೋಡೋದು, ಇದಕ್ಕಿಂತ ಒಂದು 2 ಕಿಲೋಮೀಟ್ರ್ ಮುಂದೆ ಹೋಗಿ ಇನ್ನೊಂದು ಸರಿ ನೋಡೋದು, ಈ ಆ್ಯಂಗಲ್ಲು ಮತ್ತು ಈ ದೂರದ ಕ್ಯಾಲ್ಕುಲೇಷನ್ ಮೇಲೆ ಅದನ್ನ ಎತ್ತರ ಎತ್ತರ ಅಂತ ತಕ್ಷಣ ಹೋಗಿ ಟೇಪ್ ಇಟ್ಕೊಂಡು ಅಳಿಯೋದೇನು ಅಲ್ವಲ್ಲ ಅದು.
ಅಲ್ಲಿ ಗೊತ್ತಾಯ್ತಾ
ಅದಕ್ಕೊಂದು ಫಾರ್ಮುಲಾ ಇದೆ, ಆ ಫಾರ್ಮುಲಾನ ಸೂತ್ರವನ್ನು ಇಟ್ಕೊಂಡು ಮಾಡಿದ್ದಾರೆ, ಎಲ್ಲ ಸರಿ. ಆದರೆ ಇವತ್ತು ಏನೆಲ್ಲ ಟೆಕ್ನಾಲಜಿ ಇದೆ ನಮ್ಮ ಹತ್ರ. ಇವತ್ತೊಂದು ಡ್ರೋನ್ ಹಾರಿಸಿ ಕೂಡ ನೋಡ್ಬೋದು, ಹೆಲಿಕಾಪ್ಟ್ರಿಂದ ನೋಡ್ಬೋದು, ಅಲ್ಲಿಂದ ನೋಡ್ಬೋದು, ಉಪಗ್ರಹಗಳಿಂದ ನೋಡ್ಬೋದು ಇದೆ. ಆದರೆ ಆ ಕಾಲದಲ್ಲಿ ಫಿಸಿಕಲ್ಲಾಗಿ ಭೌತಿಕವಾಗಿ ಮಾಡಿರುವ ಸರ್ವೆ ಇವತ್ತಿಗೆ ತಾಳೆ ಆಗುತ್ತಲ್ಲ, ಅಲ್ಲಿಗೆ ಅವ್ರ ಶ್ರದ್ಧೆ ಎಷ್ಟಿರ್ಬೋದು.
ಅದು.
ಒಂದು ಆ್ಯಂಗಲ್ ಮೆಜರ್ ಮಾಡಿದ್ದು, ಇನ್ನೊಂದು ಲೆಂತ್ ಮೆಜರ್ ಮಾಡಿದ್ದು, ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡಿದ್ದು, ಅದೆಲ್ಲ ಏನು ಅಲ್ಲಿ ಈಗ ಪರ್ವತ ಅಂತಂದರೆ ಪರ್ವತದ ಎತ್ತರವನ್ನು ಹೀಗೆ ಪರ್ವತದೊಳಗೆ ಸುರಂಗ ಕೊರೆದು ಅಳಿಯೋಕ್ಕಾಗತ್ತೆ ನಮಗೆ?
ಹೌದು,
ಆಗಲ್ಲ. ಅದನ್ನು ಅಳತೆ ಮಾಡಿದ್ದಷ್ಟೇ ಅಲ್ಲ, ಆ ಒಂದು ಲೆಕ್ಕಾಚಾರ 100ಕ್ಕೆ 100 ಶುದ್ಧವಾಗಿ, ಅಂದರೆ 100ಕ್ಕೆ 100 ಕರೆಕ್ಟಾಗಿ ಮಾಡುವಂಥ ಒಂದು ಕಮಿಟ್ಮೆಂಟ್ ಇತ್ತಲ್ಲ ಅವ್ರದ್ದು, ಬದ್ಧತೆ, ಅದು ನಮ್ಗೆ ಆಶ್ಚರ್ಯ.
ಶುದ್ಧವಾಗಿ
ನನಗೆ ಇಡೀ ಕಥಾನಕಕ್ಕೆ ಮೊಂಟೆಮೇರಿ ಯಾಕೆ ನನಗೆ ಬಹಳ ಮುಖ್ಯ ಆದ ಅಂತಂದರೆ, ಅವನು ನೋಡಿ ಇಡೀ ಸರ್ವೆಯ ಬ್ರಿಟಿಷ್ ಸೈನ್ಯಾಧಿಕಾರಿಗಳು, ಹೆಚ್ಚು ಜನ ಸೈನ್ಯಾಧಿಕಾರಿಗಳೇ ಅವರು, ಸೈನ್ಯಾಧಿಕಾರಿಗಳಲ್ಲಿ ಹೆಚ್ಚು ಮಾನವೀಯವಾಗಿದ್ದವನು, ಭಾರತೀಯರ ಜೊತೆಗೆ ಒಂದು ಒಳ್ಳೆಯ
ಸಂಬಂಧ ಇಟ್ಕೊಂಡಿದ್ದು,
ಸಂಬಂಧ ಇಟ್ಕೊಂಡವನು ಮೊಂಟೆಮೇರಿ. ಅವನು ನೋಡಿ ನೈನ್ ಸಿಂಗ್ ಅನ್ನುವಂಥ ಒಂದು ಸ್ಕೂಲ್ ಟೀಚರು, ಕಡು ಬಡವ, ಸಾಲಕ್ಕಾಗಿ ಸರ್ವೆ ಕೆಲಸಕ್ಕೆ ಬರ್ತೀನಿ ಅಂತ ಬೇಡ್ಕೊಂಡವನು. ಅವನನ್ನು ಇದಕ್ಕೆ ಲಾಸಾಕ್ಕೆ ಕಳಿಸುವಂತಹ ಒಂದು ಅತಿ ದೊಡ್ಡ ತೀರ್ಮಾನವನ್ನು ತೆಗೆದುಕೊಳ್ತಾನೆ. ಆ ಕಾಲದಲ್ಲಿ ದೂರವನ್ನು ಅಳಿಬೇಕು ಅಂತಂದರೆ ನಡ್ಕೊಂಡು ಹೋಗಬೇಕಾಗಿತ್ತು.
ದಾಪ್ ಹಾಕಬೇಕಿತ್ತು.
ನಡ್ಕೊಂಡು ಹೋಗೋದು ಹೇಗೆ? ಪ್ರತಿ ಹೆಜ್ಜೆ, ಅದು ಏರಿರಲಿ, ಇಳಿತಾ ಇರಲಿ, ಹೊಳೆ ಇರಲಿ, ಕೆರೆ ಇರಲಿ, ಮಂಜಿರಲಿ, ಎಲ್ಲೇ ಹೋದರೂ ಅವನ ಹೆಜ್ಜೆಯ ದೂರ ಅಷ್ಟೇ ಇರಬೇಕು. ಆ ಹೆಜ್ಜೆಯನ್ನು ಎಣಿಸಿ ಅವನು ತನ್ನ ಪೇಟದಲ್ಲೋ ತನ್ನ ಇದರಲ್ಲೋ ಗುಟ್ಟಾಗಿ ಬರೆದಿಟ್ಕೋಬೇಕಾಗಿತ್ತು. ಆ ನೈನ್ ಸಿಂಗು ಇಲ್ಲಿ ಇದರಿಂದ ಹಿಡಿದು ಡೆಹ್ರಾಡೂನಿಂದ ಹಿಡಿದು ಲಾಸಾ ತನಕ ನಡೆದು ಅಂಥ ಸಾಹಸ. ಆ ಕಾಲದಲ್ಲಿ ಟಿಬೇಟಿಯನಲ್ಲಿ ಇದ್ದ ಕ್ರೌರ್ಯ ಅಂತಂದರೆ ಅಕಸ್ಮಾತ್ ಇವನು ಬ್ರಿಟಿಷರಿಗೆ ಸಂಬಂಧಪಟ್ಟವನು ಅಂತ ಗೊತ್ತಾಗ್ಬಿಟ್ರೆ ಅಲ್ಲೇ ತಲೆ ತುಂಡರಿಸುವಂಥ ಒಂದು ಕ್ರೌರ್ಯ.
ಹೌದು,
ಅಂಥ ಪ್ರಸಂಗದಲ್ಲಿ ಅವನು ಅಷ್ಟು ಕಡು ಎಚ್ಚರಿಕೆಯಿಂದ ಪ್ರೇಯರ್ ವೀಲಲ್ಲಿ ಇದರಲ್ಲಿ ಎಲ್ಲ ತನ್ನ ಗೌಪ್ಯ ಮಾಹಿತಿಗಳನ್ನು ಸಂಗ್ರಹಿಸಿ ಇಟ್ಕೊಳ್ತಾ ಇಟ್ಕೊಳ್ತಾ ಹೆಜ್ಜೆಯನ್ನು ಎಷ್ಟೋ 6 ಲಕ್ಷ ಚಿಲ್ಲರೆ ಹೆಜ್ಜೆಗಳನ್ನು ಇಟ್ಟು ಅವನು ನಡೀತಾನೆ, ಅದನ್ನು ಲೆಕ್ಕ ಇಟ್ಕೋತಾನೆ. ಜೊತೆಗೆ ಈ ಸುತ್ತಮುತ್ತಲೂ ಅವನಿಗೆ ಅಪಾಯನೇ. ಅವನು ಈ ಬ್ರಹ್ಮಪುತ್ರ ಆದಂಥ ಅವನ ಎದುರಿಗೆ ದೋಣಿನಲ್ಲಿ ದಾಟ್ತಾ ಇರೋರು ಇಡೀ ದೋಣಿ ಸಮೇತ ತೇಲಿ ಹೋಗ್ತಾರೆ. ಬ್ರಹ್ಮಪುತ್ರ ಎಂಥ ಇದರದ ನದಿ ಅಂತ ಗೊತ್ತಿದೆ ನಿಮಗೆ, ಅಪಾಯಕಾರಿ ನದಿ ಅಂತ.
ಹ್ಞೂ, ಹೌದು ಹೌದು ಹೌದು.
ಅದರಲ್ಲಿ ಅದನ್ನೆಲ್ಲ ಹೇಗೆಲ್ಲ ಮಾಡಿ ದಾಟ್ಕೊಳ್ತಾ ಅವನು ಆ ಟಿಬೇಟಿನ ಲಾಸಾಕ್ಕೆ ಹೋಗಿ ಅಲ್ಲಂತೂ 3 ತಿಂಗಳು ಅದೆಷ್ಟು ಅಪಾಯಗಳನ್ನು ಎದುರಿಸಿದ. ಪ್ರತಿ ಕ್ಷಣ ನನ್ನ ಸಾವಿನ ಅರಮನೆಯ ಬಾಗಿಲು ತಟ್ತಿದ್ದ ಅವನು. ಅಂಥದ್ರಲ್ಲಿ ಮಾಡಿ ವಾಪಸ್ ಬಂದು ಇವತ್ತು ಕೂಡ ಅಳೆದರೆ ಅವತ್ತು ಅವನು ಏನು ಹೆಜ್ಜೆ ಇಟ್ಟು ಅಳದ್ನು, ಅದು ಹೆಜ್ಜೆ ಹೇಗೆ, ಅವನಿಗೆ ಕಾಲಿಗೆ ಚೈನು ಮತ್ತು ಇದನ್ನು ಕಟ್ಟಿ ಅವನನ್ನು ನೆಲಕ್ಕೆ ಉರುಳಿಸಿ, ಯಾವುದೋ ಪರ್ವತದಿಂದ ಉರುಳಿಸಿ ಅವನು ನಡೆಯುವಾಗ ಅಷ್ಟೇ ದೂರದ ಹೆಜ್ಜೆಗಳನ್ನು ನಡಿಬೇಕು.
ಹ್ಞೂ
ಯಾಕೆಂದರೆ ಅವನಿಗೆ ಕಾಲಿಗೆ ಕಂಬಿ ಕಟ್ಟಿದ್ರು, ಬೇರೆ ನಡೆಯೋಕ್ಕೆ ಆಗಲ್ಲ.
ಹೌದೌದು,
ಆ ಥರ ಒಂದು ವರ್ಷ ಅವನಿಗೆ ತರಬೇತಿ ಕೊಟ್ಟು ಅವನು ಎಲ್ಲೇ ಹೋದರು ನಿದ್ದೆಗಣ್ಣಲ್ಲಿ ಎಬ್ಬಿಸಿ ನೀರು ಚೆಲ್ಲಿ ಅವನ ಮೈ ಮೇಲೆ ನೀನು ನಡಿ ಅಂತಂದರು ಅವನು ಅಷ್ಟೇ ಹೆಜ್ಜೆ ಇಡ್ತಿದ್ದ, ಅದೇ ದೂರ. ಅಷ್ಟು ಕರಾರುವಾಕ್ಕಾದ ಹೆಜ್ಜೆಯನ್ನು ಇಟ್ಟು ಅದನ್ನು ಕರಾರುವಾಕ್ಕಿ ನೆನಪಿಟ್ಟುಕೊಂಡು ಅದನ್ನು ದಾಖಲು ಮಾಡಿ, ಇದರ ಜೊತೆಗೆ ಅಲ್ಲಿಯ ಪರಿಸರ, ಅಲ್ಲಿಯ ಜನಜೀವನ, ಅಲ್ಲಿಯ ಭೌಗೋಳಿಕವಾದಂಥ ವಿವರಗಳು ಎಲ್ಲದನ್ನು ದಾಖಲು ಮಾಡಿಕೊಂಡು ಅವನು ಅಜರಾಮರ ಆಗ್ಬಿಟ್ಟ.
ನಿಖರತೆ ಇವತ್ತಿಗೂ ಉಳ್ಕೊಂಡಿದೆ.
ಇವತ್ತುವರೆಗೂ ಉಳ್ಕೊಂಡಿದೆ. ಮತ್ತು ನೈನ್ ಸಿಂಗನ್ನು ಬೋಟಿಯ ಜನ ಅವನ ಒಟ್ಟು ಬದುಕು ನಮಗೆ ನಿಜವಾಗಿಯೂ ಆದರ್ಶ ಆಗಬೇಕು. ಜೀವನವೇ ಮುಗಿದೋಯ್ತು ಅನ್ನೋನೊಬ್ಬ ಮರು ಜೀವನವನ್ನು ಕಟ್ಟಿಕೊಂಡು ಈ ಪ್ರಪಂಚದಲ್ಲೇ ಹೆಸರು ಪಡೆಯುವಂತಹ ಒಬ್ಬ ಸಾಹಸಿಯಾಗುವಂಥದ್ದಿದೆಯಲ್ಲ, ಅದು ದೊಡ್ಡ ಸಾಧನೆ. ಅದು ನೈನ್ ಸಿಂಗ್. ಅದಕ್ಕೆ ಕಾರಣ ಯಾರಾಯಿತು? ಕೊನೆಗೂ ಕೂಡ ಅವನಿಗೆ ರಾಯಲ್ ಸೊಸೈಟಿ ಆಫ್ ಸರ್ವೇ ಅವರ ಪ್ರಶಸ್ತಿಯನ್ನು ಕೊಡಿಸುವಾಗ ಕೂಡ ಈ ಮೊಂಟೆಮೇರಿ ಎಷ್ಟು ಹೋರಾಡ್ತಾನೆ, ಅವನ ಜೊತೆಗೆ ಇವರು ಬಿಳಿಯರನ್ನು ಯಾರಿಗೋ ಕೊಡಬೇಕು ಅನ್ನುವಂಥದ್ದಾಗ ತಾರತಮ್ಯಗಳಿತ್ತು, ಇಲ್ಲ ಅನ್ನೋದು ಅಲ್ಲೇ ಅಲ್ಲ.
ಹೌದು ಹೌದು,
ಈ ಏನು ಹೇಳಬೇಕು ಅದಕ್ಕೆ, ವರ್ಣ ಭೇದ ಇತ್ತು ಬ್ರಿಟಿಷರಲ್ಲಿ, ಅದು ಇರಲಿಲ್ಲ ಅನ್ನೋದು ಸುಳ್ಳು.
ವರ್ಣಭೇದ.
ಆದರೆ ಒಂದು ಒಳ್ಳೆಯ ಗುಣ ಏನಿತ್ತು ಅವರಲ್ಲಿ ಅಂತಂದರೆ, ತಮ್ಮವರು ಯಾರೂ ಇಲ್ಲದಿದ್ದಾಗ ಬೇರೆಯವರಿಗೆ ಕೊಡೋಕ್ಕೆ ರೆಡಿ ಇದ್ದರು. ಅದೇ ಸ್ಪೇನ್ನವರು ಪೋರ್ಚುಗೀಸರು ಆಗಿದ್ದರೆ ತಮ್ಮವರು ಇಲ್ಲದೆ ಹೋದರೆ ಯಾರಿಗೂ ಕೊಡೋದೇ ಬೇಡ ಅಂತಿದ್ರು. ಬ್ರಿಟಿಷರಲ್ಲಿ ಈ ಇಷ್ಟರ ಮಟ್ಟಿನ ಒಂದು ಏನು ಹೇಳ್ತೀರಿ ನೀವು, ಧಾರಾಳತನ ಇತ್ತು. ಏನು ಧಾರಾಳತನ ಅಂತಂದರೆ, ಈ ನಮ್ಮವರೇ ಹೇಳಿ ಅವನು ಉತ್ತಮ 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 ಅಂತ 10 ಸರಿ ಹೇಳಿದಾಗಾದರೆ 11ನೇ ಸರಿ ಒಪ್ಕೊಳ್ಳೋ ಅಂತ ಒಂದು ಒಳ್ಳೆಯ ಗುಣ ಇತ್ತು. ನೈನ್ ಸಿಂಗ್ ಅಂತವ್ರಿಗೆ ಒಂದು ಮಾನ್ಯತೆ ಸಿಕ್ತು, ನಮಗೆ ಧನ್ಯತೆ ಸಿಕ್ತು, ನಮ್ಮವನೊಬ್ಬ ಹೀಗೆ ಪಡೆದ್ನಲ್ಲ ಅಂತ ಹೇಳ್ಕೊಂಡು.